ಹೋಬಳಿಯ ನಾಯಕನಹಟ್ಟಿಯಿಂದ ಜಗಳೂರು ಗಡಿ ರಸ್ತೆಯವರೆಗೆ ವಯಾ ಚನ್ನಬಸಯ್ಯನಹಟ್ಟಿ, ಗೌಡಗೆರೆ, ಜೋಗಿಹಟ್ಟಿ ಮತ್ತು ಮಲ್ಲೂರಹಟ್ಟಿ ಗ್ರಾಮಗಳ ಮೂಲಕ ಹಾದು ಹೋಗಿರುವ ಜಿಲ್ಲಾ ಮುಖ್ಯ ರಸ್ತೆಗೆ ಮಳೆಗಾಲದಲ್ಲಿ ರಸ್ತೆ ಡಾಂಬರೀಕರಣ ಮಾಡಿರುವುದು ಸಮಂಜಸವೇ ಶಾಸಕರೇ ಉತ್ತರಿಸಿ ಎಂದು ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿರುವಂತಹ ಪಟೇಲ್ ಕೆಬಿ ಕೃಷ್ಣೇಗೌಡ ಪ್ರಶ್ನೆ ಮಾಡಿದರು. ಮುಂದುವರೆದು ಮಾತನಾಡಿದ ಅವರು, ಜಗಳೂರು ಗಡಿಯಿಂದ ಮಲ್ಲೂರಹಟ್ಟಿ, ಜೋಗಿಹಟ್ಟಿ, ಗೌಡಗೆರೆ, ಚನ್ನಬಸಯ್ಯನಹಟ್ಟಿ ಗ್ರಾಮಗಳ ಮುಖಾಂತರ ನಾಯಕನಹಟ್ಟಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಯ ಡಾಂಬರೀಕರಣವನ್ನು ಒಂಬತ್ತು ಕಿಲೋಮೀಟರ್ ವರೆಗೆ ಎರಡು ಕೋಟಿ ವೆಚ್ಚದಲ್ಲಿ ಟೆಂಡರ್ ಕರೆಯಲಾಗಿತ್ತು. ಇದರಲ್ಲಿ ಟೆಂಡರ್ ಪಡೆದ ಗುತ್ತಿಗೆದಾರ ಕೇವಲ ಎರಡು ಪಾಯಿಂಟ್ ಐದು ಕಿಲೋಮೀಟರ್ ರಸ್ತೆ ಡಾಂಬರೀಕರಣ ಮಾಡಿ ಪೂರ್ಣಗೊಳಿಸಿರುತ್ತಾರೆ. ಅದು ಮಳೆಗಾಲದಲ್ಲಿ ಜಿಲ್ಲಾ ಪ್ರತಿಷ್ಠಾನ ಅನುದಾನದ ಮಾನದಂಡದ ಅನುಸಾರ ಮಳೆಗಾಲದಲ್ಲಿ ರಸ್ತೆ ಡಾಂಬರೀಕರಣ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳುವಂತಿಲ್ಲ. ಪ್ರಧಾನಮಂತ್ರಿ ಕಲ್ಯಾಣ ಯೋಜನೆಯಲ್ಲಿ ಸ್ಪಷ್ಟವಾಗಿ ಸೂಚಿಸಿದ್ದರೂ ಕೂಡ ಲೋಕೋಪಯೋಗಿ ಇಲಾಖೆ ಇಂಜಿನಿಯರ್ ಹಕೀಂ ಅವರು ಗುತ್ತಿಗೆದಾರರೊಂದಿಗೆ ಸೇರಿಕೊಂಡು ಅಕ್ರಮ ಎಸಗಿರುತ್ತಾರೆ. ಈ ಅಕ್ರಮವನ್ನ ನಡೆಸಿರುವುದರಿಂದ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎನ್ ವೈ ಗೋಪಾಲಕೃಷ್ಣರವರ ಸಹಕಾರವಿಲ್ಲದೆ ಈ ಅಕ್ರಮ ನಡೆದಿರಲು ಸಾಧ್ಯವಿಲ್ಲ. ನಾನು ಭ್ರಷ್ಟಾಚಾರ ರಹಿತ ಮತ್ತು ಶುದ್ಧ ಆಡಳಿತ ನಡೆಸಿರುವ ಶಾಸಕ ಎಂದು ಬಡಾಯಿ ಕೊಚ್ಚಿಕೊಳ್ಳುವ ಎನ್ ವೈ ಗೋಪಾಲಕೃಷ್ಣರವರೇ, ನಿಮಗೆ ನೈತಿಕತೆ ಇದ್ರೆ ಈ ಕಾಮಗಾರಿಯಿಂದ ಕಿಕ್ ಬ್ಯಾಕ್ ಪಡೆದಿಲ್ಲ ಎಂದಾದರೆ ಈ ಅಕ್ರಮದಲ್ಲಿ ಭಾಗಿಯಾಗಿರುವ ಲೋಕೋಪಯೋಗಿ ಇಲಾಖೆಯ ಇಂಜಿನಿಯರ್ ಹಕೀಂ ರವರನ್ನ ಕೂಡಲೇ ಅಮಾನತುಗೊಳಿಸಿ ಸೂಕ್ತ ಇಲಾಖೆಯ ತನಿಖೆಯನ್ನು ನಡೆಸಬೇಕು. ಒಂದು ಒಮ್ಮೆ ಏನು ಕ್ರಮ ಕೈಗೊಳ್ಳದಿದ್ದ ಪಕ್ಷದಲ್ಲಿ ನೀವು ಈ ಅಕ್ರಮ ಕಾಮಗಾರಿಗೆ ಶಾಮೀಲ್ ಆಗಿರುವುದು ಮತ್ತು ಕಿಕ್ ಬ್ಯಾಕ್ ಪಡೆದಿರುವುದು ಒಪ್ಪಿಕೊಂಡಂತೆ ಆಗುತ್ತದೆ ಎಂದು ಶಾಸಕರ ಮೇಲೆ ಗಂಭೀರ ಆರೋಪವನ್ನ ಮಾಡಿದರು.
ಜಿಲ್ಲಾ ಖನಿಜ ಪ್ರತಿಷ್ಠಾನ ನಿಗಮದಿಂದ ಸುಮಾರು ಎರಡು ಕೋಟಿ ರೂಪಾಯಿ ಮೊತ್ತದ ಅನುದಾನದಲ್ಲಿ ಏನು ನಾಯಕನಹಟ್ಟಿ ಮತ್ತು ಜಗಳೂರು ಗಡಿ ರಸ್ತೆ ವಯಾ ಚನ್ನಬಸವನಹಟ್ಟಿ, ಗೌಡಗೆರೆ, ಜೋಗಿಹಟ್ಟಿ, ಮಲ್ಲರಹಟ್ಟಿ ರಸ್ತೆಯನ್ನು ಪಿ ಡಬ್ಲ್ಯೂ ಡಿ ಇಲಾಖೆಯು ಕಾಮಗಾರಿ ಕೈಗೆತ್ತಿಕೊಂಡಿದ್ದು, ಸಂಪೂರ್ಣ ಈ ಕಾಮಗಾರಿ ಕಳಪೆ ಮತ್ತು ಮಳೆಗಾಲದಲ್ಲಿ ಮಳೆಗಾಲದಲ್ಲಿ ಎಸ್ ಟಿ ಬಿ ಸಿ ಮತ್ತು ತಾರನ್ನು ಎಳೆಯಬಾರ್ದು ಅಂತ ಇಲಾಖೆ ನಿಯಮಗಳಿದ್ರೂ ಕೂಡ ಇವುಗಳನ್ನು ಉಲ್ಲಂಘಿಸಿ ಮತ್ತು ಅಕ್ರಮವಾಗಿ ಈ ಕಾಮಗಾರಿಯನ್ನು ಮಾಡಿದ್ದಾರೆ. ಮತ್ತು ಇದು ಕೂಡ ಸಂಪೂರ್ಣ ಅವೈಜ್ಞಾನಿಕ ಮತ್ತು ಎರಡು ಕೋಟಿ ರೂಪಾಯಿ ಮೊತ್ತದ ಕಾಮಗಾರಿಯನ್ನು ನಿರ್ವಹಿಸದೆ ಅಲ್ಪ ಪ್ರಮಾಣದಲ್ಲಿ ಕಾಮಗಾರಿಯನ್ನು ನಿರ್ವಹಿಸಿ ಈ ಕಾಮಗಾರಿಯನ್ನು ಮುಕ್ತಾಯ ಮಾಡಿರ್ತಾರೆ. ಈ ಅಕ್ರಮದಲ್ಲಿ ಬ ಭಾಗಿಯಾಗಿರುವ ಲೋಕೋಪಯೋಗಿ ಇಲಾಖೆಯ ಹಕೀಂ ಸರ್ ಮತ್ತು ಈ ಕ್ಷೇತ್ರದ ಶಾಸಕರು ಕೂಡ ಈ ಅಕ್ರಮದಲ್ಲಿ ಭಾಗಿಯಾಗಿರ್ತಾರೆ. ಈ ಅಕ್ರಮಕ್ಕೆ ಮೊಳಕಾಲ್ಮೂರು ಕ್ಷೇತ್ರದ ಶಾಸಕರಾದ ಎನ್ ವೈ ಗೋಪಾಲಕೃಷ್ಣ ಅವರ ಕುಮ್ಮಕ್ಕು ಇರುವುದು ಸ್ಪಷ್ಟವಾಗಿ ಕಂಡುಬಂದಿರುತ್ತದೆ.
ಏನು ಮೊಳಕಾಲ್ಮೂರಿನ ಕಾಂಗ್ರೆಸ್ ಶಾಸಕರಾದ ಎನ್ ವೈ ಗೋಪಾಲಕೃಷ್ಣ ಅವರು, ನಾನು ಆರು ಬಾರಿ ಮೊಳಕಾಲ್ಮೂರು ಕ್ಷೇತ್ರನ ಪ್ರತಿನಿಧಿಸಿದ್ದೀನಿ. ನಾನು ಭ್ರಷ್ಟಾಚಾರ ರಹಿತವಾಗಿ ಒಂದೇ ಒಂದು ದಿನ ನಾನು ಕಳಂಕ ರಹಿತವಾಗಿ ನಾನು ರಾಜಕಾರಣ ಮಾಡಿದ್ದೀನಿ. ನಾನು ಭಾರೀ ಪಾರದರ್ಶಕತ, ಭಾರೀ ಸ್ವಚ್ಛವಾದ ಕೈಗಳನ್ನು ನಾನು ಹೊಂದಿದ್ದೀನಿ ಅಂತ ನೀವು ಹೇಳ್ತೀರಲ್ಲ ಸ್ವಾಮಿಗಳೇ, ನೀವು ಸ್ವಚ್ಛವಾದ ಆಡಳಿತ ನಡೆಸಿರೋದೇ ಆಗಿದ್ದರೆ, ನೀವು ಭ್ರಷ್ಟಾಚಾರಕ್ಕೆ ಸಹಕಾರ ನೀಡ ಇಲ್ಲ ನೀಡೇ ಇಲ್ಲ ಅನ್ನೋದಾಗಿದ್ದರೆ, ನಿಮಗೆ ನೈತಿಕತೆನೇ ಇದ್ದರೆ ಈ ಕಳಪೆ ಕಾಮಗಾರಿ ಮಾಡಿರೋ ಇಂಜಿನಿಯರ್ನ ನಿಮಗೆ ತಾಕತ್ತಿದೆಯಾ ಸಸ್ಪೆಂಡ್ ಮಾಡೋಕ್ಕೆ? ಶಾಸಕರೇ ಎನ್ ವೈ ಗೋಪಾಲಕೃಷ್ಣ ಅವರೇ, ನೀವು ಉತ್ತರ ಕೊಡಬೇಕು. ನೀವು ವಿದ್ಯಾವಂತರಿದ್ದೀರಿ, ನಿವೃತ್ತ ಸರ್ಕಾರಿ ಅಧಿಕಾರಿಗಳಿದ್ದೀರಿ. ಮಳೆಗಾಲದಲ್ಲಿ ಡಾಂಬರ್ ರಸ್ತೆಯನ್ನ ಕೆಲಸ ಮಾಡಲಿಕ್ಕೆ ಅವಕಾಶ ಇದೆಯಾ? ನಿಮಗೆ ನೈತಿಕತೆ ಇದ್ರೆ, ನೀವು ಸ್ವಚ್ಛವಾದ ರಾಜಕಾರಣಿನೇ ಆಗಿದ್ರೆ, ಇದು ಏನಿದೆ ಇದೆ ಸ್ವಾಮಿ, ನೋಡಿ ಸ್ವಾಮಿ, ನಿನ್ನ ಅಭಿವೃದ್ಧಿ ಇದೆ, ಇದೇ ನಿನ್ನ ಅಭಿವೃದ್ಧಿ. ನೀವು ನೈತಿಕತೆ ಹೊಂದಿದ್ರೆ ಲೋಕೋಪಯೋಗಿ ಇಲಾಖೆ ಇಂಜಿನಿಯರ್ನ ಸಸ್ಪೆಂಡ್ ಮಾಡಬೇಕು, ಈ ಕಾಮಗಾರಿದ ತನಿಖೆ ಮಾಡಿಸ್ಬೇಕು.